ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೋವಿಂದರಾಜ್. ಇವತ್ತು ಈ ವಿಡಿಯೋದಲ್ಲಿ Umang ಆ್ಯಪನ್ನು ಬಳಸ್ಕೊಂಡು E P F O U A ಅನ್ನು ಯಾವ ರೀತಿ ಜನ್ರೇಟ್ ಮಾಡಬೇಕು ಮತ್ತು ಫೇಸ್ ಅಥೆಂಟಿಕೇಷನ್ ಟೆಕ್ನಾಲಜಿಯನ್ನು ಯೂಸ್ ಯೂಸ್ ಮಾಡಿಕೊಂಡು ಯಾವ ರೀತಿಯಲ್ಲಿ ತಮ್ಮ ಯು ಎ ಎನ್ನು, ತಮ್ಮ ಎಂಪ್ಲಾಯಿಯ ಯು ಎ ಎನ್ನು ಆ್ಯಕ್ಟಿವೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ಹಿಂದಿನ ವಿಡಿಯೋದಲ್ಲಿ ನಾನು ತಮಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟನ್ನು ನೀಡಿದ್ದೆ ಇ ಪಿ ಎಫ್ ಒ ಬಗ್ಗೆ. ಇತ್ತೀಚೆಗೆ ಇ ಪಿ ಎಫ್ ಒದವರು ಒಂದು ಸುತ್ತೋಲೆಯನ್ನು ಹೊರಡಿಸಿ ಅದರ ಪ್ರಕಾರ ಇನ್ನು ಮುಂದೆ ತಮ್ಮ ಎಂಪ್ಲಾಯಿಗಳ ಯು ಎ ಎನ್ನನ್ನು Umang ಆ್ಯಪ್ನ ಯೂಸ್ ಮಾಡಿಕೊಂಡು ಕಡ್ಡಾಯವಾಗಿ ಮಾಡಬೇಕು. ಅದಲ್ಲದೆ ಅವರ ಫೇಸನ್ನು, ಮುಖಚಹರೆಯನ್ನು ಫೇಸ್ ಅಥೆಂಟಿಕೇಷನ್ ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು ಆ್ಯಕ್ಟಿವೇಟ್ ಮಾಡಬೇಕು. ಅಲ್ಲಿ ಜನ್ರೇಟ್ ಆದಂತಹ ಯು ಎ ಎನ್ನ ತಮ್ಮ ಎಂಪ್ಲಾಯರ್ ಪೋರ್ಟಲಲ್ಲಿ ತೆಗೆದುಕೊಂಡು ಮ್ಯಾಪ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಕಡ್ಡಾಯವಾದ ಸುತ್ತೋಲೆಯನ್ನು ಹೊರಡಿಸಿದೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಯಾವ ರೀತಿಯಲ್ಲಿ Umang ಆ್ಯಪನ್ನು ಯೂಸ್ ಮಾಡಿಕೊಂಡು ತಾವು ಯು ಎ ಎನ್ನ ಜನ್ರೇಟ್ ಮಾಡಿ ಆ್ಯಕ್ಟಿವೇಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನ ನಾವು U A N Umang app ಹೋಗೋದಕ್ಕಿಂತ ಮೊದಲು ತಮಗೆ ಏನೇನು ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನೀಡ್ತೇನೆ. ನಿಮಗೆ ಯಾವುದೇ ರೀತಿಯ ಒಂದು ಸ್ಮಾರ್ಟ್ ಫೋನ್ ಬೇಕಾಗತ್ತೆ, ಆಂಡ್ರಾಯ್ಡ್ ಇರ್ಬೋದು ಅಥವಾ ಐಫೋನ್ ಅಥವಾ I O S application ಇರ್ಬೋದು. ನಿಮ್ಮದೇ ಮೊಬೈಲಲ್ಲಿ ಅಥವಾ ಎಂಪ್ಲಾಯಿ ಮೊಬೈಲಲ್ಲೇ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಒಂದು ಸ್ಮಾರ್ಟ್ಫೋನ್ ಇದ್ದು ನಿಮ್ಮ ಹತ್ರ ಅದರಲ್ಲಿ Umang ಆ್ಯಪನ್ನು ಜನ್ರೇಟ್ ಮಾಡ್ಕೊಂಡಿದ್ದರೆ ಅಥವಾ ಇನ್ಸ್ಟಾಲ್ ಮಾಡ್ಕೊಂಡಿದ್ದರೆ ತಾವು ಈ ಯು ಎನ್ ಜನ್ರೇಷನನ್ನು ಜನ್ರೇಟ್ ಮಾಡಿ ಆ್ಯಕ್ಟಿವೇಟ್ ಮಾಡ್ಬೋದು. ಸೊ ಇದಕ್ಕೆ ಮೊದಲು ತಮಗೆ ಎರಡು ಆ್ಯಪ್ಗಳು ಬೇಕಾಗ್ತದೆ. ಒಂದು Umang ಆ್ಯಪು, ಇನ್ನೊಂದು ಆಧಾರ್ ಫೇಸ್ ಆರ್ ಡಿ ಅಂತ ಇರ್ತದೆ. ಈ ಎರಡೂ ಆ್ಯಪ್ಗಳನ್ನು ತಾವು ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗಿ ಅಥವಾ ಆ್ಯಪ್ ಸ್ಟೋರ್ಗೆ ಹೋಗಿ ಅಲ್ಲಿಂದ ತಾವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಆಮೇಲೆ ಒಳಕ್ಕೆ ಹೋಗೋದಕ್ಕೆ ಮೊದಲು ತಾವು ತಮ್ಮ ಯೂಸರ್ I ಡಿನ Umang ಆ್ಯಪಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಬೇಕು. ಇದಕ್ಕೆ ತಮ್ಮ ಮೊಬೈಲ್ ನಂಬರು ಮತ್ತು ಒ ಟಿ ಪಿ, ಅದಲ್ಲದೆ ಲಾಗಿನ್ ಆಗಲಿಕ್ಕೆ ಒಂದು ಎಮ್ ಪಿನ್ ಅಂತ ಒಂದು ಬರುತ್ತೆ, ಅದನ್ನು ತಾವು ಸೆಟ್ ಮಾಡ್ಕೋಬೇಕಾಗ್ತದೆ. ಸೊ ನೀವು Umang App ಒಳಗಡೆ ಹೋದ ತಕ್ಷಣ ಯು ಎನ್ ಜನ್ರೇಷನ್ನು ಅಥವಾ ಆ್ಯಕ್ಟಿವೇಷನ್ನು ಇಮಿಡಿಯೇಟಾಗಿ ತಮಗೆ ಸಿಗೋದಿಲ್ಲ. ಸರ್ಚ್ ಆಪ್ಷನ್ನಲ್ಲಿ ತಾವು ಇ ಪಿ ಎಫ್ ಒ ಅಂತ ಸರ್ಚ್ ಮಾಡಿದ್ರೆ ಅದರ ಕೆಳಗಡೆ ಯು ಪಿ ಎಫ್ ಒ ಬಂದ ನಂತರ ಕೆಳಗಡೆ ತಮಗೆ ಯು ಎನ್ ಜನ್ರೇಷನ್ನು ಮತ್ತು ಆ್ಯಕ್ಟಿವೇಷನ್ ಅನ್ನೋ ಒಂದು ಆಪ್ಷನ್ನು ಸಿಗ್ತದೆ. ಆಮೇಲೆ ಅದ್ರ ಜೊತೆಗೆ ಇದನ್ನು ಮಾಡಬೇಕಾದ್ರೆ, ಯು ಎನ್ ಜನ್ರೇಟ್ ಮಾಡಬೇಕಾದ್ರೆ ಎಂಪ್ಲಾಯಿ, ತಮ್ಮ ಎಂಪ್ಲಾಯಿ ಮತ್ತು ಅವ್ರ ಅವ್ರದ್ದು ಮೊಬೈಲ್ ನಂಬರು ಮತ್ತು ಆಧಾರ್ ಕಾರ್ಡ್ ನಂಬರು ತಮ್ಮ ಹತ್ರ ಕಂಪಲ್ಸರಿ ಇರಲೇಬೇಕು. ಇಷ್ಟು ಮಾಹಿತಿ ತಮ್ಮ ಹತ್ರ ಇದ್ದರೆ ನಾವು Umang ಆ್ಯಪ್ಗೆ ಹೋಗಿ ತಮ್ಮ ಎಂಪ್ಲಾಯಿಯ ಯು ಎನ್ನ ಜನ್ರೇಟ್ ಮಾಡಿ ಆ್ಯಕ್ಟಿವೇಟ್ ಮಾಡ್ಬೋದು. ಸಿ ಮುಂದಿನ ಪ್ರೊಸೀಜರ್ನ ನಾನು ತಮಗೆ ಈ ಆ್ಯಪಲ್ಲಿ ತೋರಿಸ್ತೀನಿ ನೋಡಿ. ಸೊ ಈಗ ನಾವು Umang ಆ್ಯಪಿಗೆ ಬಂದಿದ್ದೀವಿ. ಈ Umang ಆ್ಯಪಲ್ಲಿ ತಾವು ಮೊಬೈಲ್ ನಂಬರ್ ಕೊಟ್ಟು ತಮ್ಮ ಒ ಟಿ ಪಿ ಕೊಟ್ಟರೆ ರಿಜಿಸ್ಟರ್ ಆಗುತ್ತೆ. ಸೊ ಲಾಗಿನ್ ಆಗುತ್ತೆ. ಮೊಬೈಲ್ ನಂಬರು ಮತ್ತು ತಾವು ಒ ಟಿ ಪಿ ಕೊಟ್ಟರೆ ಲಾಗಿನ್ ಆಗ್ತದೆ. ಸೊ ಇ ಪಿ ಎಫ್ ಒನ ತಾವು ಸರ್ಚ್ ಮಾಡಿದರೆ Umang ಆ್ಯಪಲ್ಲಿ ತಮಗೆ ಯು ಎ ಎನ್ ಜನ್ರೇಷನ್ ಮತ್ತು ಆ್ಯಕ್ಟಿವೇಶನ್ ಒಂದು ಆಪ್ಷನ್ನು ಕೆಳಗಡೆ ಸಿಗತ್ತೆ. ಇಲ್ಲಿ ನೋಡಿ, ನಾನು ಆವಾಗಲೇ ಹೇಳ್ದಂಗೆ ಆಧಾರ್ ಫೇಸ್ ಆರ್ ಡಿ ಅನ್ನೋ ಆ್ಯಪ್ ಇನ್ಸ್ಟಾಲ್ ಆಗಿಲ್ಲ. ಸೊ ಇನ್ಸ್ಟಾಲ್ ಆಗಿದ್ದರೆ ಈ ವಿಂಡೋ ತೋರಿಸೋದಿಲ್ಲ, ಬಟ್ ಇನ್ಸ್ಟಾಲ್ ಆಗದೇ ಇದ್ದರೆ ತೋರಿಸುತ್ತೆ. ಆವಾಗ ತಾವು ಆ್ಯಪ್ ಸ್ಟೋರ್ ಅಥವಾ I O ಎಸ್ಗೆ ಹೋಗಿ ಅಥವಾ ತಾವು ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಬೇಕಾಗ್ತದೆ. ಇನ್ಸ್ಟಾಲ್ ಮಾಡಿದ ತಕ್ಷಣ ತಾವು ವಾಪಸ್ಸು Umang ಆ್ಯಪ್ಗೆ ಹೋಗಬೇಕಾಗತ್ತೆ. ಸೊ ನಾನು ನಿಮ್ಗೆ ಆವಾಗಲೇ ಹೇಳ್ದಂಗೆ ಎಮ್ ಪಿನ್ನು ತಾವು ಸೆಟ್ ಮಾಡ್ಕೋಬೇಕಾಗ್ತದೆ. Umang ಆ್ಯಪಲ್ಲಿ ತಾವು ಎಮ್ ಪಿನ್ನ ಸೆಟ್ ಮಾಡ್ಕೊಂಡ್ಮೇಲೆ Umang ಆ್ಯಪ್ಗೆ ತಾವು ಲಾಗಿನ್ ಆಗ್ಬೋದು. ಸೊ ಈ ಲಾಗಿನ್ ಆದಮೇಲೆ ತಾವು ಇ ಪಿ ಎಫ್ ಒ ಅಂತ ಆಪ್ಷನ್ನ ಸರ್ಚ್ ಮಾಡಬೇಕಾಗ್ತದೆ. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇ ಪಿ ಎಫ್ ಒ ಅಂತ ಆಪ್ಷನ್ ತೋರಿಸಿದ್ಮೇಲೆ ಒಂದು ಸ್ವಲ್ಪ ಕೆಳಗಡೆ ಹೋದರೆ ನಿಮಗೆ U N services through face authentication ಅನ್ನೋ ಆಪ್ಷನ್ನಲ್ಲಿ ಯು ಎನ್ ಜನ್ರೇಷನ್ ಮತ್ತು ಆ್ಯಕ್ಟಿವೇಷನ್ ಇದೆ. ಅದನ್ನು ತಾವು ಕ್ಲಿಕ್ ಮಾಡಿದ್ರೆ ತಮಗೆ ಎಂಪ್ಲಾಯಿದ ಎಂಪ್ಲಾಯಿಯ ಆಧಾರ್ ನಂಬರು ಮತ್ತು ಮೊಬೈಲ್ ನಂಬರನ್ನು ಕೇಳುತ್ತೆ. ತಾವು ಎಂಪ್ಲಾಯಿ ಮೊಬೈಲ್ ನಮ್ ಆಧಾರ್ ನಂಬರು ಮತ್ತು ಮೊಬೈಲ್ ನಂಬರ್ ಕೊಟ್ಟು ಈ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿದ್ರೆ ಒ ಟಿ ಪಿ ಕೇಳಲಿಕ್ಕೆ ಒಂದು ಆಪ್ಷನ್ನು ಸಿಗತ್ತೆ ತಮಗೆ. ನೋಡಿ, ನಾನಿವಾಗ ಎಂಪ್ಲಾಯಿದು ಆಧಾರ್ ನಂಬರು ಮತ್ತು ಮೊಬೈಲ್ ನಂಬರನ್ನು ಟೈಪ್ ಮಾಡ್ತಾಯಿದ್ದೀನಿ. ಸೊ ಈ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ ತಾವು ಸೆಂಡ್ ಒ ಟಿ ಪಿ ಅಂತ ಒತ್ತಿದರೆ ತಮ್ಮ ಎಂಪ್ಲಾಯಿ ಮೊಬೈಲ್ ನಂಬರ್ಗೆ ಆಧಾರ್ ಲಿಂಕ್ಡ್ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ತಾವು ಇಲ್ಲಿ ಹಾಕಿ ಈ ಅಪ್ಲಿಕೇಶನಲ್ಲಿ ಸಬ್ಮಿಟ್ ಮಾಡಬೇಕಾಗ್ತದೆ. ಈ ಸಬ್ಮಿಟ್ ಮಾಡಿದ ತಕ್ಷಣ ತಮಗೆ ಫೇಸ್ ಅಥೆಂಟಿಕೇಷನ್ಸ್ಗೆ ಒಂದು ವಿಂಡೋ ಓಪನ್ ಆಗ್ತದೆ. ಆ ವಿಂಡೋದಲ್ಲಿ ತಮ್ಮ ಎಂಪ್ಲಾಯಿಯನ್ನು ತಾವು ತಮ್ಮ ಹತ್ತಿರ ಕೂಡಿಸ್ಕೊಂಡು ನೋಡಿ, ಇಲ್ಲಿ ಸ್ಟಾರ್ಟ್ ಸ್ಕ್ಯಾನ್ ಅಂತ ತೋರಿಸ್ತದೆ. ಸೊ ಈ ಸ್ಟಾರ್ಟ್ ಸ್ಕ್ಯಾನಿಗೆ ಮೊದಲು ತಾವೇನು ಮಾಡಬೇಕು, ತಮ್ಮ ಎಂಪ್ಲಾಯಿಯನ್ನು ತಮ್ಮ ಹತ್ರ ಕರ್ಕೊಂಡು ಆ ಒಂದು ಮೊಬೈಲ್ ನಂಬರು ಮತ್ತು ಆಧಾರ್ ಲಿಂಕ್ಡ್ ಮತ್ತು ಆಧಾರ್ ನಂಬರು ಮತ್ತು ಮೊಬೈಲ್ ಲಿಂಕ್ಡು ಮತ್ತು ಒಂದು ಕ್ಲಿಯರ್ ಆಗಿ ಲೈಟ್ ಇರ್ತಕ್ಕಂಥ ಒಂದು ಸ್ಥಳದಲ್ಲಿ ಕೂತ್ಕೊಂಡು ಅವರ ಫೇಸನ್ನು ಇಲ್ಲಿ ತೋರಿಸ್ಬೇಕಾಗ್ತದೆ ಕ್ಲಿಯರಾಗಿ. ಆ ಫೇಸು ತೋರಿಸಿ ಕ್ಯಾಪ್ಚರ್ ಆದ ತಕ್ಷಣ ಈ ಪ್ರೊಸೀಜರು ಕಂಪ್ಲೀಟ್ ಆಗ್ತದೆ. ಸೊ ಈಗ ನಾನು ತೋರಿಸ್ದಂಗೆ ಇಲ್ಲಿ ಈ window face authentication advisories app open ಆದ ತಕ್ಷಣ ಚೆಕ್ ಮಾಡಿ ಸಬ್ಮಿಟ್ ಮಾಡಿದ್ರೆ ಈ ನೋಡಿ, ಇದು ಫೋಟೋ ವಿಂಡೋ ಬರ್ತದೆ. ಈ ಫೋಟೋ ವಿಂಡೋದಲ್ಲಿ ತಮ್ಮ ಎಂಪ್ಲಾಯಿಯ ಫೋ ಏನೋ ವಿಡಿಯೋವನ್ನು ತೋರಿಸ್ಬೇಕಾಗ್ತದೆ, ಅವರ ಮುಖಚಹರೆಯನ್ನು ಇಲ್ಲಿ ತೋರಿಸ್ಬೇಕಾಗ್ತದೆ. ಸ್ವಲ್ಪ ಡಿಸ್ಟೆನ್ಸಲ್ಲಿ ಇಟ್ಕೊಂಡು ಆ ರೆಡ್ ಇರೋದು ಗ್ರೀನ್ ಆಗೋವರೆಗೂ ಅಥವಾ ಬ್ಲೂ ಆಗೋವರೆಗೂ, ಆ ಗ್ರೀನ್ ಆಗೋವರೆಗೂ ತಾವು ತಮ್ಮ ಎಂಪ್ಲಾಯಿಯನ್ನು ಮುಖವನ್ನು ತೋರಿಸಿದರೆ ಅದು ಕ್ಯಾಪ್ಚರ್ ಆಗಿ ಸಕ್ಸಸ್ಫುಲಿ ಕ್ಯಾಪ್ಚರ್ ಮಾಡಿಕೊಂಡು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡ್ತದೆ. ಇದಾದ ತಕ್ಷಣ ನೋಡಿ, ಅವ್ರದ್ದು ಎಂಪ್ಲಾಯೀಸು ಡೀಟೇಲ್ಸು ಆಟೋಮೆಟಿಕ್ಕಾಗಿ ಕ್ಯಾಪ್ಚರ್ ಆಗ್ತದೆ. ಅವ್ರದ್ದು ಹೆಸರು, date of birth, father name ಎಲ್ಲ ಕ್ಯಾಪ್ಚರ್ ಆಗ್ತದೆ. ನಂತರ ತಾವು ಸಬ್ಮಿಟನ್ನು ಮಾಡಿದರೆ ತಮಗೆ ತಮ್ಮ ಯು ಎ ಎನ್ನು ಸಕ್ಸಸ್ಫುಲಿ ಜನ್ರೇಟ್ ಆಗಿ ತಮ್ಮ ಎಂಪ್ಲಾಯಿಯ ಆಧಾರ್ ಲಿಂಕ್ಡ್ ಮೊಬೈಲ್ಗೆ ಯು ಎ ಎನ್ ನಂಬರು ಕ್ಲಿಯರಾಗಿ ಬಂದು ಬೀಳುತ್ತೆ. ಆ ನಂಬರ್ನ ಯು ಎ ಎನ್ ನಂಬರ್ನ ತಾವು ಯೂಸ್ ಮಾಡಿಕೊಂಡು ತಮ್ಮ ಎಂಪ್ಲಾಯರ್ ಪೋರ್ಟಲಲ್ಲಿ ಯು ಎ ಎನ್ ನಂಬರ್ನ ಲಾಗಿನ್ನು ಮಾಡಬೇಕಾಗ್ತದೆ ಅಥವಾ ಮ್ಯಾಪ್ ಮಾಡಬೇಕಾಗ್ತದೆ.
ಆಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಈ ಯು ಎ ಎನ್ ಜನ್ರೇಷನ್ನು ಮತ್ತು ಆ್ಯಕ್ಟಿವೇಷನ್ನು ಫೇಸ್ ಅಥೆಂಟಿಕೇಷನ್ ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು ತಾವು ಕಂಪ್ಲೀಟ್ ಮಾಡಿದ್ಮೇಲೆ ಮತ್ತೆ ರೀಆ್ಯಕ್ಟಿವೇಷನ್ನು ಅವಶ್ಯಕತೆ ಇಲ್ಲ. ಇದನ್ನು ಬೇಕಾದರೆ ತಾವು ಚೆಕ್ ಮಾಡ್ಬೋದು. ತಾವು ಈ U N allotment and activation ಕೆಳಗಡೆ ಇನ್ನೊಂದು ಬರೀ U L U N allotment ಅಂತ ಒಂದು ಆಪ್ಷನ್ ಇದೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಯು ಎ ಎನ್ ಆ್ಯಕ್ಟಿವೇಷನ್ ಅಂತ ಒಂದು ಆ್ಯಪನ್ ಒಂದು ಆಪ್ಷನ್ ಇದೆ. ಅಲ್ಲಿ ತಾವು ಹೋಗಿ ತಮ್ಮ ಎಂಪ್ಲಾಯಿ ಆಲ್ರೆಡಿ ಬಂದಿರತಕ್ಕಂಥ ಯು ಎ ಎನ್ನನ್ನು ಕೊಟ್ಟು ಒ ಟಿ ಪಿಯನ್ನು ಸಬ್ಮಿಟ್ ಮಾಡಿದ್ರೆ ತಮಗೊಂದು ಮೆಸೇಜ್ ತೋರಿಸುತ್ತೆ. ಆ ಮೆಸೇಜ್ ನೋಡಿ, ಇಲ್ಲಿ ನಾನು ಹಾಕ್ತಾ ಇದ್ದೀನಿ ಯು ಎ ಎನ್ ನಂಬರು ಮತ್ತು ಅವರ Aadhaar number, mobile number linked with Aadhaar, ಈ ಮೂರೂ ಡೀಟೇಲ್ಸು ಕೊಟ್ಟರೆ ಒಂದು ಒ ಟಿ ಪಿ ಬರುತ್ತೆ. ಸೊ ತಾವು ಮೊಬೈಲ್ ನಂಬರ್ ಕೊಟ್ಟ ತಕ್ಷಣ ಚೆಕ್ ಮಾಡಿ ಸೆಂಡ್ ಒ ಟಿ ಪಿ ಮಾಡಿದ್ರೆ ಒ ಟಿ ಪಿ ತಮ್ಮ ಎಂಪ್ಲಾಯಿಯ ಮೊಬೈಲ್ ನಂಬರ್ಗೆ ಬರುತ್ತೆ. ಆ ಮೊಬೈಲ್ ನಂಬರ್ಗೆ ಬಂದಂತಹ ಒ ಟಿ ಪಿಯನ್ನು ಇಲ್ಲಿ ಇನ್ಪುಟ್ ಮಾಡಿದರೆ ಒಂದು ತಮಗೆ ಮೆಸೇಜ್ ತೋರಿಸುತ್ತೆ. ಆ ಮೆಸೇಜನ್ನು ನೋಡೋಣ ಬನ್ನಿ. ನೋಡಿ, ಇಲ್ಲಿ ತೋರಿಸ್ತಾ ಇದೆ U N entered is already activated ಅಂತ. ಸೊ ಹಾಗಾಗಿ ನಾನು ಹೇಳ್ದಂಗೆ ತಮ್ಮ ಎಂಪ್ಲಾಯಿಯ ಯು ಎನ್ನ ಮತ್ತೊಂದು ಸತಿ ಆ್ಯಕ್ಟಿವೇಟ್ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಈಗ ತಮ್ಮಲ್ಲಿ ಹಾಲಿ ಇರ್ತಕ್ಕಂಥ ಎಂಪ್ಲಾಯೀಸ್ದು ಫೇಸ್ ಅಥೆಂಟಿಕೇಷನ್ನು ಮತ್ತು ಆ್ಯಕ್ಟಿವೇಷನ್ನು ಕಂಪಲ್ಸರಿ ಮಾಡಬೇಕಾಗ್ತದೆ, ಮತ್ತೊಂದು ಸರಿ ತಾವು ಮಾಡಬೇಕಾಗ್ತದೆ. ಯಾಕೆಂದರೆ ಇದೊಂದು ಹೊಸ ಪ್ರೊಸೀಜರ್ ಆಗಿರೋದ್ರಿಂದ, ವಿಧಾನ ಆಗಿರೋದ್ರಿಂದ ತಮ್ಮ ಎಲ್ಲ ಎಕ್ಸಿಸ್ಟಿಂಗ್ ಎಂಪ್ಲಾಯೀಸ್ದು face authentication using Umang app ಮಾಡಲಿಕ್ಕೆ ತಾವು ತಮ್ಮ ಎಂಪ್ಲಾಯೀಸ್ಗೆ ಸೂಚನೆ ನೀಡಬೇಕಾಗ್ತದೆ. ಸೊ ಸ್ನೇಹಿತರೆ, ನಾನು ಇಲ್ಲಿವರೆಗೂ ತಮಗೆ ಈ ಇಂಪಾರ್ಟೆಂಟ್ ಮಾಹಿತಿಯನ್ನು ನಾನು ತಮಗೆ ನೀಡಿದ್ದೀನಿ. ಸೊ ಈ ವಿಡಿಯೋದಿಂದ ತಮಗೆ ಒಂದು ಉತ್ತಮವಾದ ಮಾಹಿತಿ ಬಂದಿದೆ ಅಂತ ತಿಳ್ಕೊತೀನಿ. ಸೊ ಹಾಗಾಗಿ ಮುಂದಿನ ವಿಡಿಯೋಗಳಲ್ಲಿ ನಾನು ತಮಗೆ ಹೊಸ ಹೊಸ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ. ಈ ಚಾನೆಲ್ನಲ್ಲಿ ತಾವು ಸಬ್ಸ್ಕ್ರೈಬ್ ಆಗಿಲ್ಲದೆ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ತಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಇದರಿಂದ ಪ್ರೊಸೀಜರ್ ಅರ್ಥ ಆಗಲಿ ಅಂತ ನಾನು ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದವರೆಗೂ ತಮಗೆಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ಕಾಣ್ತೀನಿ ಫ್ರೆಂಡ್ಸ್.